Hey guys, welcome back to new vlog guys. ಇವತ್ತು ಸಂಡೇ ಆಗಿರೋದ್ರಿಂದ ನಿನ್ನೆ ಮಲ್ಕೋಬೇಕಿದ್ರೆ ಅನ್ಕಂಡೆ ನಾಳೆ ಏನು ಮಾಡೋಣ, ಲೇಟಾಗಿ ಎದ್ದೇಳೋಣ ಬೇಗ ಎದ್ದೇಳೋಣ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಅನ್ಕಂಡೆ ಇನ್ನೇನು ಡೈಲಿ ಒಂದು ಐದು ಗಂಟೆ ಹಂಗೆ ಎದ್ದೇಳ್ತಿದ್ದೀನಿ, ಹೋಗ್ಲಿ ನಾಳೆ ಆದ್ರೂ ಒಂದು ಆರು ಗಂಟೆಗಾದ್ರೂ ಎದ್ಬಿಟ್ಟು ವಾಕಿಗಾದ್ರೂ ಹೋಗೋಣ ಅಂತ ಅನ್ಕಂಡೆ. ಜಿಮ್ ಬೇರೆ ಇಲ್ವಲ್ಲ ಸಂಡೇ, ಅಕಸ್ಮಾತ್ ಜಿಮ್ ಇದ್ದಿದ್ದಿದ್ರೆ ಚೆನ್ನಾಗಿರೋದು. ಈಗ ಅದಕ್ಕೆ ಈಗ ವಾಕ್ ಮಾಡೋಣ ಅಂತ ಈಗ ಇಲ್ಲೇ ಬಂದಿದ್ದೀನಿ ಗೈಸ್. ಎಮ್ ಜಿ ರೋಡ್, ಹಾಸನದ M G road. Crazy crazy crazy. Actually ಇವತ್ತು ಸಂಡೇ ಇರೋದ್ರಿಂದ ಸುಮಾರು ಜನ ಯಾರು ವಾಕಿಂಗ್ ಅಂತ ಯಾರೂ ಬಂದಿಲ್ಲ, ಆರಾಮಾಗಿ ಮಲ್ಕೊಂಡವ್ರೆ. ಗೈಸ್ ಒಳ್ಳೆ ವಾಕ್ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು ಗೈಸ್. ಇವಾಗ ನಾನು ಒಂದು ನಿಮಗೆ ಸ್ಕ್ರೀನ್ ಮುಂದೆ ಒಂದು ಸ್ಕ್ರೀನ್ ಶಾಟ್ ಹಾಕಿದ್ದೀನಲ್ಲ, ಇದು ಐಫೋನಲ್ಲಿ ಫಿಟ್ನೆಸ್ ಇಂದು ಗೋಲು. ಅಂದರೆ ಇಷ್ಟಿಷ್ಟು ಸ್ಟೆಪ್ಸ್ ನಾನು ಕವರ್ ಮಾಡಿದ್ದೀನಿ, ಖುಷಿ ಆಯಿತು ನೋಡಿ. ಹಂಗಂತ ನಮ್ಮ ರಾಗುದು ಡ್ಯೂಕು ಇಲ್ಲೇ ನಮ್ಮ ಮನೇಲೇ ಐತೆ. ಏನಕ್ಕಂದ್ರೆ ನಿನ್ನೆ ಅವನ್ನ ಡ್ರಾಪ್ ಹಾಕಿದ್ವಲ್ಲ, ನಾನು ಶರತ್ತು ಆಕ್ಟಿವಾ ಜೊತೆಗೆ ಡ್ಯೂಕಲ್ಲಿ ಡ್ರಾಪ್ ಹಾಕಿದ್ದು. ಅವನು ರಾಗನ್ ಡ್ರಾಪ್ ಹಾಕ್ತಾ, ನಾನು ದಯಾನಂದನ್ ಡ್ರಾಪ್ ಹಾಕ್ತೆ. ಸೊ ಅದಕ್ಕೆ ಒಂದು ಗಾಡಿ ಇಲ್ಲಿದೆ, ಇನ್ನೊಂದು ಗಾಡಿ ಅವ್ನು ಆಕ್ಟಿವಾ ಅವ್ನು ಶರತ್ ತಗೊಂಡು ಹೋಗಿದ್ದಾನೆ, ಅಂದರೆ ಅವ್ರ ಮನೆಗೆ. ಮೋಸ್ಟ್ಲಿ ಇವತ್ತು ಬರ್ಬೋದು ಅನ್ಸುತ್ತೆ ರಾಗು, ಗೊತ್ತಿಲ್ಲ. ಗೈಸ್ ಇವತ್ತು ಸಂಡೇ ಆಗಿರೋದ್ರಿಂದ
ಟೈಮ್ ಆಗುತ್ತೆ, ಇದಕ್ಕೆ ಹಾಕ್ಲಾ ಇದಕ್ಕೆ ಹಾಕ್ಲಾ ಅಂತ.
ಇದಕ್ಕೆ ಯಾಕಮ್ಮ? ಗೈಸ್ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಮ್ಮ ಬೆಳ್ ಬೆಳಗ್ಗೆ ಚಿಕನ್ ತರಿಸ್ಕೊಂಡ್ರು. ಏನಮ್ಮ ಮಾಡ್ತೀವಿ ಚಿಕನ್ ಅಲ್ಲಿ? ಪೆಪ್ಪರ್ ಚಿಕನಾ? ನೋಡಿ ಈಗಿನ ಕಾಲದ ಆಂಟಿದಿರೋ ಹಿಂಗೆ ಕಿಚನಲ್ಲಿ ಹಿಂಗೆ ಫೋನ್ ನೋಡೋದು, ಅಡುಗೆ ಮಾಡೋದು, ಉಪ್ಪು ಜಾಸ್ತಿ ಆಗೈತೆ ಸಪ್ಪೆ ಜಾಸ್ತಿ ಆಗೈತಂತೆ, ಆಮೇಲೆ ನಮಗೆ ಇದು ಮಾಡೋದು.
ನೋಡಿದ್ಯಾ ಥರ ನಮ್ಮ ಮನೇಲಿ ಸಪ್ಪೆ ಮಾಡಿದ್ರು ಉಪ್ಪು ಮಾಡಲ್ಲ.
ಅಮ್ಮ ಈ ಕ್ವಾಲಿಟಿ ಓಟ್ಸ್ ಹೆಂಗಮ್ಮ ಐತೆ? ಚೆನ್ನಾಗೈತಾ?
ಚೆನ್ನಾಗಿ
ಹ್ಞೂ ಚೆನ್ನಾಗೈತಾ? ಎಲ್ಲಿ ಕೊಡಿಲ್ಲ ಒಂದು ಹಾಕೋಣಂಗೆ. ಗೈಸ್ ಆ್ಯಕ್ಚುಲಿ ಓಟ್ಸ್ ಬೇರೆ ಖಾಲಿ ಆಗಿತ್ತಾ, ಹಂಗೆ ಮೋರಿಗೆ ಹೋಗಿ ಹಂಗೆ ತಂದೆ. ಟಿಫನ್ ಬರ್ಲು ಇದು ತಿಂದ್ಬಿಟ್ರೆ ಬೆಸ್ಟು ಗುರು. ಗೈಸ್ ಇದೆ ಒನ್ ಕೆ ಜಿ. ಇದು ಏನು ಗೊತ್ತಾ, ಸಾಂಬಾರು ಬೀಜದ್ದು ಇದು ಪೌಡ್ರ್ ಇದು ಅಲ್ವಾ ಅಮ್ಮ?
ಕರೆಕ್ಟಾಗಿ ಹೇಳು.
ಗೈಸ್ ಸುಮ್ಮನೆ ಗೈಸ್ ಇದು ಏನು ಪೌಡ್ರ್ ಅಂದರೆ ಫುಲ್ಲು ಡ್ರೈ ಫ್ರೂಟ್ಸಿಂದು ಪೌಡ್ರ್ ಮಾಡಿ ಇಟ್ಟವ್ರು ನಮ್ಮಮ್ಮ, ಅದನ್ನ ಈಗ ಹಾಕೋರು. ಈಗ ಎಷ್ಟು ಚಮಚ ಹಾಕ್ತಮ್ಮ ಇದು ಜೇನುತುಪ್ಪ? ಗೈಸ್ ಹಂಗಂತ ಜೇನುತುಪ್ಪ ಬೇರೆ ಖಾಲಿ ಆಗೈತೆ ನೋಡಿ ಇಲ್ಲಿ. ಇನ್ನೊಂದು ಬಾಟ್ಲ್ ಇತ್ತು, ಬಟ್ ಇನ್ನೊಂದು ಬಾಟ್ಲು ಅದು ಖಾಲಿ ಆಗ್ಬಿಡ್ತು. ಈಗ ಇದು ಖಾಲಿ ಆಗಕ್ಕೆ ಬಂದೈತಿ ನೋಡಿ. ಇಲ್ಲಿ ಇಲ್ಲಿ ಓಟ್ಸ್ ಹಾಕಿ, ಸ್ವಲ್ಪ ಹಾಲು ಹಾಕಿ, ಇದು ಜೇನುತುಪ್ಪ ಹಾಕಿ, ಡ್ರೈ ಫ್ರೂಟ್ಸಿನ ಪೌಡರ್ ಹಾಕಿ ನಾವಮ್ಮ ಹಿಂಗೆ ಪ್ಲೇಟ್ ಮುಚ್ಚೋರೆ. ಒಂದು ಹತ್ತು ನಿಮಿಷ ಆದ್ಮೇಲೆ ಇದನ್ನ ತಿನ್ಬೇಕಂತ, ಆಗ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇವಾಗಲೇ ತಿಂದ್ರೆ ಅಷ್ಟು ಜಾಸ್ತಿ ಟೇಸ್ಟ್ ಏನೂ ಇರಲ್ಲ. ಐದು ನಿಮಿಷದ ನಂತರ, ಅಲ್ಲ ಸಾರಿ ಹತ್ತು ನಿಮಿಷದ ನಂತರ ನೋಡಿಲಿ ಹೆಂಗಾಗೈತೆ, ಒಳ್ಳೆ ಕೇಕ್ ಕೇಕ್ ಆದಂಗೆ. Happy birthday to you.
ಗೈಸ್, ಚಿಕನ್ ರೆಡಿ ಮಾಡ್ತವ್ರೆ. ಚಿಕನ್ ಪೆಪ್ಪರ್ ಚಿಕನ್, ಪೆಪ್ಪರ್ ಜೊತೆ ಕ್ಯಾಪ್ಸಿಕಮ್ ಪೆಪ್ಪರ್ ಚಿಕನ್ ಇದು. ಹ್ಮ್ ಹ್ಮ್ ಅಮ್ಮ, ಇದು ಫುಲ್ಲು ಡ್ರೈ ಬರುತ್ತಲ್ವಾ?
ಹ್ಞೂ ಹ್ಞೂ
ಹಾಂ, ಒಂಚೂರು ಗ್ರೇವಿ ಪಾವಿ ಆ ಥರ ಏನೂ ಬರಲ್ಲ.
ಹ್ಞೂ ಬೇಕು ಒಂದು ಸ್ವಲ್ಪ.
ಗೈಸ್, ನಮ್ಮಮ್ಮ ಇಲ್ಲಿ ಟೆರೆಸ್ ಮೇಲೆ ಬಂದವ್ರೆ ಗೈಸ್. ಏನಕ್ಕೆ ಅಂದ್ರೆ ಏನೋ ಒಣೆ ಹಾಕಕ್ಕಂತೆ. ಏನು ಹೇಳಿ ಇದು ಇದು ಏನಮ್ಮ ಇವೆಲ್ಲ, ಇದಕ್ಕೆ ಏನಮ್ಮ ಅಂತಾರೆ?
ಕಾಳು,
ಕಾಳು. ಅದೇ ಯಾವ ಕಾಳು?
ಬೇಳೆ, ತೊಗರಿಬೇಳೆ.
ಅದೇ ಮಿಕ್ಸು ಗೈಸ್. ಅದೇ ಈ ಪಾಪು ಕೊಡ್ತಾರಲ್ಲ, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ಲ, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ ಅದನ್ನ. ಈಗ ಬಿಸಿಲಲ್ಲಿಗೆ ಬಿಸಿಲಿಗೆ ಈಗ ಒಣಗಾಕ್ಬೇಕಂತೆ. ಎಷ್ಟು ದಿನ ಇಡ್ಬೇಕಿಲ್ಲಯ್ಯ?
ಸಂಜೆ ತೆಗಿಬೇಕು, ಬೆಳಗ್ಗೆ ಒಣಗಿಸ್ಬೇಕು. ಅಂದರೆ ನಾಳೆ ಒಂದಿನ ಒಣಗಿಸಿದ್ರೆ ಸಾಕು.
ಸಂಜೆಂಗೆ ತೆಗಿ ಸಂಜೆಂಗೆ ತೆಗಿಬೇಕಾ?
ತೆಗಿತೀಯ ಬಂದು?
ಹ್ಞೂ, ನಿಂಗೆ ಗ್ಯಾಪ್ಸು ತೆಗಿತೀನಿ.
ಚೆಲ್ಬಾರ್ದು.
ಹಂಗೆ ಅದೆಲ್ಲ ಗೊತ್ತಿಲ್ಲ ಗೈಸ್. ಏನು ಬಿಸಿಲು ಅಂದರೆ ಹೆವಿ ಬಿಸಿಲು ಗುರು. ಕ್ಲೀನಾಗಿ ಕಣ್ಣಿಂಗೆ ಬಿಡೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲು. ಗೈಸ್, ನಮ್ಮಮ್ಮ ಮಾಡಿದ ಚಿಕನ್ ನಮ್ಮಪ್ಪ ಈಗ ಊಟ ಮಾಡಿದ್ರು. ಹೆಂಗಿತ್ತು ಪಾಪ ಚಿಕನ್? ಪೆಪ್ಪರ್ ಚಿಕನ್ ಸುಮ್ಮನೆ ಹೇಳ್ತಿದ್ದೀರಾ ಏನಾದರೂ?
ಚೆನ್ನಾಗಿದೆ, ಚೆನ್ನಾಗಿದೆ ಮಗನೇ, ಚೆನ್ನಾಗಿದೆ. ನನಗೊಂಚೂರು ಖಾರ ಕಮ್ಮಿ ಆಯಿತು.
ಡ್ಯಾಡಿಗೆ ಹಾಂ ಡ್ಯಾಡಿ ಖಾರ ಕಡಿಮೆ ಆಯ್ತಂತೆ ಅಮ್ಮ ಮಮ್ಮಿ.
ವಿಡಿಯೋ ಆನ್ ಮಾಡಿ ಕ್ಯಾಮರಾ ಖಾರ ಜಾಸ್ತಿ ಇದೆ ಅಂತ, ಇವಾಗ ಖಾರ ಕಡಿಮೆ ಇದೆ ಅಂತ ಹೇಳ್ತೈತೆ.
ಹಾಂ
ಏನು ಮಾಡೋಣಪ್ಪ ಇದಕ್ಕೆಲ್ಲ?
ಗೈಸ್, ಬನ್ನಿ ನಾವು ಈಗ ಟೇಸ್ಟ್ ಮಾಡಿ ನೋಡೋಣ ಹೆಂಗೈತೆ ಅಂತ. ಚಿಕನ್ನು ಚೆನ್ನಾಗಿದ್ರೆ ಮಾತ್ರ ಎಷ್ಟು ಎಕ್ಸೈಟ್ ಆಗ್ಬಿಡ್ತೀನಿ ಅಂದರೆ. ಗೈಸ್, ಒಳ್ಳೆ ಊಟ ಆಯಿತು ಗೈಸ್. ಈಗ ಒಂದು ಊಟ ಆದಮೇಲೆ ಒಂದು ಒಳ್ಳೆ ನಿದ್ದೆ ಹೊಡಿಬೇಕು. ನಿದ್ದೆ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ಎರಡೂವರೆ ಹಂಗೆ ಮಲ್ಕೊಂಡು ಇವಾಗ ಎಷ್ಟು ಐದೂವರೆ ಆಗೈತೆ ಗುರು ಟೈಮು. ಒಳ್ಳೆ ನಿದ್ದೆ ಆಯಿತು. ಮೇಲ್ಗಡೆ ಮನೆ ಮಲ್ಕೊಂಡ್ರೆ ಎಷ್ಟು ಚೆನ್ನಾಗಿ ನಿದ್ದೆ ಆಗುತ್ತೆ ಅಂದರೆ ಒಳ್ಳೆ ನಿದ್ದೆ. ನಮ್ಮಮ್ಮ ಇಲ್ಲಿ ವಾಟರ್ ಮಿಲನ್ ಪೀಸ್ ಪೀಸ್ ಮಾಡಿ ಕೊಟ್ಟವ್ರೆ. ಎಷ್ಟು ನೋಡಿ ಎಷ್ಟು ಸಖತ್ತಾಗಿ ಕಾಣ್ತೈತೆ. ಗೈಸ್, ನಮ್ಮಮ್ಮ ಈವ್ನಿಂಗ್ ಚಾಯ್ ಮಾಡಿಕೊಟ್ಟವ್ರೆ. ನಮ್ಮಪ್ಪ ಅಲ್ಲಿ ಕುತ್ಕೊಂಡು ನಮ್ಮ ರೀಲ್ಸ್ ನೋಡ್ತವ್ರೆ. ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಸುಮ್ಮನೆ ಫೋನ್ ನೋಡ್ತವ್ರೆ. ಟಿ ವಿ ಹಂಗೆ ಆನ್ ಆಗೈತೆ. ಗೈಸ್, ಜಟಾಯುನ ವಾರ್ಮಪ್ಪಿಗೆ ಬಿಡೋಣ. ಏನಕ್ಕಂದ್ರೆ ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಬರೋಣ ಗೈಸ್. ಸಮಾಚಾರ ಕ್ರಿಕೆಟ್ ಆಡಕ್ ಹೋಗಿದ್ರಾ? ಆಯ್ತಾ ಕ್ರಿಕೆಟ್ ಆಡಿ? ಬೈ.
ಸಂಜೆ ಹೊತ್ತು ಮಾತ್ರ ಈ ಆಕಾಶ ನೋಡಕ್ ಏನ್ ಖುಷಿ ಆಗುತ್ತೆ ಅಂದ್ರೆ ಕ್ರೇಜಿ. ನೋಡಿ ಇಲ್ಲಿ ಆ ಸನ್ಸೆಟ್, ಆ ಸನ್ಸೆಟ್ ಇಂದು ರಿಫ್ಲೆಕ್ಟು ಚಿಂದಿ ಅಲ್ಲ. ಹಂಗೆ ನಮ್ ಶರತನ್ನ ಹಂಗೆ ಪಿಕ್ ಮಾಡೋಣ ಅಂತ ಇಲ್ಲಿಗೆ ಶರತ ಅವ್ರ ಮನೆ ಹತ್ರ ಬಂದೆ ಗೈಸ್. ಎಲ್ಲರೂ ಆಗುತ್ತೆ, ಒಬ್ರು ಬರ್ಲಿಲ್ಲ. ನಾಳೆ ಬರ್ತಾರಂತ. ಎಷ್ಟ್ ಗಂಟೆಗಂತೆ? ಎಂಟು ಗಂಟೆ. ಹಿಡ್ಕ
ವಿಡಿಯೋ ಮಾಡ್ಬೇಕಾ?
ಹ್ಞೂ ಮಾಡು, ನಿನ್ ಮುಖ ತೋರ್ಸು. ಸುಮಾರು ಜನ ಕೇಳ್ತಿದ್ರು ಶರತಿಂದ. ಗೈಸ್ ನಮ್ ಶರತ ಡೈರೆಕ್ಟ್ ಇಲ್ಲಿ ಪಾನಿಪುರಿ ಅಂಗಡಿ ಕರ್ಕೊಂಡ್ಬಿಟ್ಟು ಬಂದವನೆ. ಶರತ ಏನ್ ಹೇಳಿದ್ಯಾ?
ಬೇಲ್ಪುರಿ.
ಬೇಲ್ಪುರಿ ಹೇಳಿದ್ಯಾ? ಮನೆ ದೈಪುರಿ ಅಂದಲ್ಲೋ.
ದೈಪುರಿನೇ ಕಣ.
ಗೈಸ್ ಸುಮಾರು ರಶ್ ಐತೆ ಗುರು, ಅದಕ್ಕೆ ಸ್ವಲ್ಪ ಲೇಟ್ ಸಿಗೋದು. ಗೈಸ್ ಆಕ್ಚುಲಿ ಇವಾಗ ಒಂದು ಅಬ್ಸರ್ವ್ ಮಾಡಿ, ಇವಾಗ ಇದು ಆಕ್ಚುಲಿ ಹೆಡ್ಲೈಟು, ಹೆಡ್ಲೈಟ್ ಇನ್ ಲೈಟು, ಇದು ನಾರ್ಮಲ್ಲು, ಹೈ ಬೀಮು ನಾರ್ಮಲ್ಲು, ಇಷ್ಟೇ ಡಿಫ್ರೆನ್ಸು. ಇವಾಗ ಇದಾಕ್ತೀನಿ, ಸ್ಕೌಟೆಕ್ಸ್ ಹಾಕ್ತೀನಿ, ಸಣ್ಣದು ಲೈಟು ಇದು ಇದು ಇಲ್ಲಿ ಶಾಕ್ ಅಬ್ಸರ್ವ್ ಹತ್ರ ಐತಲ್ಲ ಅದಾಕ್ತೀನಿ, ಅಬ್ಸರ್ವ್ ಮಾಡಿ. ಇದು ಸಣ್ಣದು, ಸಣ್ಣದು ಆಫ್ ಮಾಡಿದ್ದೀನಿ, ಆನ್ ಮಾಡಿದೆ. ದೊಡ್ಡ ಲೈಟು ಹಾಕ್ಲಾ ಆಲ್ಫಾ ನೋಡಿ, ಸಾಕು ಬೇಜಾನು. ಎದುರುಗಡೆ ಬರೋನ್ ಸತ್ತೇ ಹೋಯ್ತಾರೆ. ಬನ್ನಿ ಗೈಸ್. ಗೈಸ್ ಒಂದು ರೌಂಡು ಹೋಗಿ ತಗೊಂಡು ಬಂದು ಮನೆಗೆ ನಿಲ್ಸು ಆಯ್ತು ಗೈಸ್. ಈಗ ಆ್ಯಕ್ಚುಲಿ ಈಗ ವರ್ಷನ ಅಂತ ಅನ್ಕೊಂಡೆ, ಬಟ್ ಈಗ ಏನು ಗೊತ್ತಾ, ಇಲ್ಲಿ ವರ್ಷಕ್ಕೆ ಹಿಡಿದ್ರೆ ಇವಾಗ ಇಂಜಿನ್ ಈಗ ಫುಲ್ ಹೀಟಲ್ಲಿ ಇರ್ತದ ನೋಡಿ, ಈಗ ಮುಟ್ಟಕ್ಕೆ ಆಗಲ್ಲ, ಸಕ್ಕ ಸುಡ್ತೈತೆ. ಸ್ವಲ್ಪ ಕೂಲ್ ಆಗಲಿ, ಆಮೇಲೆ ಕುತ್ಕೊಂಡು ವರ್ಷನ.
ಸ್ಟಾರ್ಟಿಂಗಲ್ಲಾದರೂ ಅಷ್ಟೇ, ನಮ್ಮ ಅಮ್ಮ ಮದುವೆ ಸ್ಟಾರ್ಟಿಂಗಲ್ಲಾದರೂ ಅಷ್ಟೇ, ಇಲ್ಲೂ ಬರ್ತಡೇ ಇಲ್ಲ, ಅಲ್ಲೂ ಬರ್ತಡೇ ಇಲ್ಲ.
ಹ್ಞೂ ಏನು
ಮದುವೆ ಮುಂಚೆ ಮಾತ್ರ ನಮ್ಮ ಅಮ್ಮ ಮಾಡೋದು ಪಾಪ ಪಾಪ ವಿಷಯ ಮಾಡ್ತಿದ್ದಿಲ್ಲ.
ನಿಜ ನಂಗೆ ಜ್ಞಾಪಕ ಇರ್ತಿರ್ಲಿಲ್ಲ ಕಂಚಬ್ಬ.
ಆಗಿನ ಕಾಲದಲ್ಲಿ ಅದೇನಿರಲಿಲ್ಲ, ಈಗಿನ ಕಾಲದಲ್ಲಿ ಮಾತ್ರ.
ಮತ್ತೆ ಈಗೇನು ಅಂದರೆ ಅವರು ಅವ್ರು ಬರ್ತಡೇ ಮಾಡ್ಕೊಂಡ್ರಲ್ಲ, ನಾವು ಮಾಡ್ಕೊಳ್ಳೋಣ, ನನಗೆ ಆ ಥರ ಶೋಕಿ ಇರಬಾರ್ದು ಅಲ್ವಾ? ಅದೊಂಥರ ನಾಚಿಕೆ ಅದು.
ಅವಾಗ ಅವಾಗಿನ ಕಾಲದ ಜನ ಹೆಂಗೆ ಗೊತ್ತಾ ಮಗನೇ,
ಹಾಂ,
ಹ್ಮ್
ಈ ಶ್ರೀರಾಮ್ ಪಿಕ್ಚರ್ ಪುನೀತ್ ರಾಜ್ಕುಮಾರ್ದ್ರಲ್ಲಿ ಈ ದೊಡ್ಡಣ್ಣ ಮತ್ತೆ ಯಾರೋನು ಲೋಕೇಶ್ ಯಾರಪ್ಪ
ಹ್ಮ್
ಯಾರೋ ಹೇಳಿ.
ಲೋಹಿತಾಶ್ವನ್ ಮಗನ ಯಾರ
ಹ್ಞೂ
ಹ್ಮ್
ಏ, ಏನ ಹಳ್ಳಿ ಮುಖ ಹುಳ್ಳಿ ಸಾರು I love you
hmm <laughs>
ಅಂತಾರಲ್ಲ, ಇದು ಶ್ರೀರಾಮ್ ಪಿಕ್ಚರ್ ಇದ್ರಲ್ಲಿ ಮಗನೇ, ರಾಮ್ ರಾಮ್ ಪಿಕ್ಚರ್.
ಅದೇ ಅದೇ ಶ್ರೀರಾಮಲ್ಲ, ಬರೀ ರಾಮ್. ನಾನು ಹೇಳೋದು ಆ ಥರ ಅಲ್ಲ, ಈಗಿಂದ ಹಳ್ಳಿಯಲ್ಲೂ ಅಷ್ಟೇ, ಅವ್ರಿಗೆ ಡೇಟೇ ಗೊತ್ತಿರಲ್ಲ.
ಹ್ಮ್
ಕೇಕ್ ತಗ ಕಟ್ ಮಾಡು, ಅವ್ರ ಅವ್ರ ಅಮ್ಮನ್ ಮಾಡಿದ್ರಂತೆ, ಇವ್ರ ಹೆಂಡ್ತಿದ್ ಮಾಡಿದ್ರಂತೆ, ಎಲ್ಲರೂ ಅದೇ.
ಅವೆಲ್ಲ ಏನು ಗೊತ್ತಾ, ನಮ್ದು ಮುಂದೆ ಜನ್ರೇಷನ್ ನಾವು ಮದುವೆ ಆಗ್ತೀವಲ್ಲ ಅವ್ರಿಗೆ ಚಂದ ಅಲ್ವಾ?
ಹ್ಮ್ ಅಲ್ಲ ಅಂದ್ರೆ ಈಗಿನ ಮಕ್ಳದ್ದು ಓಕೆ ಮಗನೇ, ಈಗ ಹಳೊಬ್ರಲ್ಲ.
ಈಗ ನಮ್ಮ ನಮ್ಮ ಏಜರು ನಮ್ಮದು ಏಯ್ಟಿ ಅವ್ರು ಇರ್ತಾರೆ ನೋಡು, ಅವ್ರದ್ದೆಲ್ಲ ಬರ್ತಡೇ ಎಲ್ಲ ಹಾಗೆಲ್ಲ ಮಾಡೇ ಇರಲ್ಲ.
ಹ್ಮ್
ಈಗ ಈ ಅರ್ಧ ರೀಲ್ಸಿಗೆ ಅರ್ಧ ಮಾಡ್ಕೊತವೆ ಆಂಟಿ.
ಇಲ್ಲ, ಇರ್ಬೇಕವೆಲ್ಲ, ಏನು ತಪ್ಪೇನಿಲ್ಲ.
ಹ್ಮ್ ಎಂಜಾಯ್ಮೆಂಟು ಒಂದು ಮೆಮೊರಿ ಇರ್ತದೆ, ಅವೆಲ್ಲ ಇರಬೇಕು.
ಏನಂತ ಎಂಜಾಯ್ಮೆಂಟ್ ಅದು ಇರುತ್ತೆ.
ಬೈಕ್ ಎಲ್ಲ ಒರ್ಸಾದ್ಮೇಲೆ ಊಟಕ್ಕಂತ ಬಂದೆ, ಊಟ ಎಲ್ಲ ಆಯ್ತು ಗೈಸ್. ಇವಾಗ ನಮ್ಮಮ್ಮ ಈಗ ತಲೆಗೆ ಎಣ್ಣೆ ಬೇರೆ ಹಚ್ತವ್ರೆ. ಗೈಸ್, ವ್ಲಾಗ್ ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye. ನಾಳೆ ಜಿಮ್ಮಿಗೆ ಹೋಗ್ಬೇಕು, ಬೇಗ ಎದ್ದೇಳ್ಬೇಕು ಗೈಸ್.
It's you, yeah, boy.
ನಿಂದು ಪಪ್ಪಂದು ಆ್ಯನಿವರ್ಸರಿ ಮಾಡೋಣ ಬಿಡು ಗ್ರ್ಯಾಂಡಾಗಿ.
ಬೇಡ ಬೇಡ ಕಣಪ್ಪ, ಅವೆಲ್ಲ.
ಏನಂತೀರ ಪಪ್ಪ? <laughs> ಏಕೆ?
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.